ನನ್ನ ಜೀವನದಲ್ಲಿ ಇಂಥ ಸುಮಾರು 32 ವರ್ಷಕ್ಕೆ ರಾಜ್ಯಾಧ್ಯಕ್ಷ, ಹೋರಾಟದ ಹಂಬಲ ನನಗಿದೆ, ಆ ಕೆಚ್ಚು ಇದೆ. ನಾವೇನು ಹೆದರಕ್ಕಿಲ್ಲ ನಿಮ್ಮ ಧಮಕಿಗೆಲ್ಲ. ಹೋರಾಟ ನಿರಂತರ. ಈ ಜಿಲ್ಲೆ ಜನತೆ ಪರವಾಗಿ ಹೋರಾಟ ನಿರಂತರ. ಯಾವುದೇ ಕಾರಣಕ್ಕೂ ಲಿಂಕ್ ಚಾನಲ್ ಆಗೋಕ್ಕೆ ನಾವು ಬಿಡೋದಿಲ್ಲ. ಸಾಕನಾ?
ಸರ್, ಈಗ ನೀವು ಪದೇ ಪದೇ ಕುಣಿಗಲ್ಗೆ ಹೋಗಕ್ ಬಿಡಲ್ಲ ಅಂತ ಹೇಳ್ತಾ ಇದ್ದೀರಾ. ಅದು ಕುಣಿಗಲ್ ಅಲ್ಲ, ನೆಕ್ಸ್ಟ್ ಕಂಟಿನ್ಯೂ ಅಂತ ಹೇಳ್ಬೇಕಾಯ್ತು ನೀವು. ಕುಣಿಗಲ್ಗೆ ನಾವು ಆಕ್ಷೇಪಣೆ ಇಲ್ಲ ಅಲ್ವಾ?
See, try to understand my point.
ಗೊತ್ತಾಯ್ತಾನ? ಅರ್ಥ ಆಯ್ತಾನ?
See,
6.8 ಹೋಗಿದೆ, ಒಪ್ಕೋತೀನಿ, ಅದೆಲ್ಲ ಹೇಳ್ತಾ ಇರೋದು.
ನಿಮ್ ಈಗ ಆಲ್ರೆಡಿ 6.5 TMC ಹೋಯ್ತದೆ. ಮತ್ತೆ ಯಾಕೆ ಲಿಂಕ್ ಚಾನಲ್ ಬೇಕು? ಎಲ್ಲಿ ತಗೊಂಡೋಯ್ತು ಅದು ಹೇಳ್ಬೇಕು. ಅದನ್ನೇ ಹೇಳಿರೋದು ನಾನು. ನೀವು ಎಲ್ಲಿಗೆ ತಗೊಂಡೋಯ್ತ ಫಸ್ಟು ಜನತೆ ಮುಂದೆ ಹೇಳಿ, ಅದ್ರ ಬಗ್ಗೆ ನೆಕ್ಸ್ಟ್ ಚರ್ಚೆ ಮಾಡೋಣ. ನಮ್ಮ ಮೊದಲನೇ ಪ್ರಶ್ನೆ ಅದೇ ಅಲ್ವೇನ್ರಿ? ಕುಣಿಗಲ ಹಬ್ಬದಲ್ಲಿ ಒಂದು ಸಮಾರಂಭದಲ್ಲಿ ಲಿಂಕ್ ಕ್ಯಾನಲ್ ಬಗ್ಗೆ ಪ್ರಸ್ತಾವನೆ ಮಾಡಿ, ಆ ಪ್ರಸ್ತಾವನೆಯಲ್ಲಿ 1,000 ಕೋಟಿ ಖರ್ಚು ಮಾಡಿದ್ದೀವಿ ಕುಣಿಗಲ್ ಕೆರೆ ತರಕ್ಕೆ ಅಂತ ಹೇಳಿದ್ದಾರೆ. 1,000 ಕೋಟಿ ಎಸ್ಟಿಮೇಟ್ ಮಾಡಿದರೆ ಕೆಲಸ ನಡೀತಿತ್ತು, ಅದನ್ನು ಸ್ಟಾಪ್ ಮಾಡಿದ್ದೀವಿ ನಾವೀಗ. ಆದರೆ ಅವರು ಏನು ಹೇಳ್ತಾರೆ, ಕುಣಿಗಲ್ ಕೆರೆಗೆ ಕೃಷ್ಣಪ್ಪನವರು ಸುರೇಶ್ ಗೌಡರು ವಿರೋಧ ಮಾಡ್ತಾರೆ ಅಂತ. ನಾವು 100% ವಿರೋಧ ಮಾಡ್ತೀವಿ. ಅದೇನು ರಾಜಕೀಯ ಇಲ್ಲ, ರಾಜ್ಯನೂ ಇಲ್ಲ. ನಮ್ಮ ಜಿಲ್ಲೆ ರೈತರ ಮುಖ್ಯನೇ ಹೊರತು ರಾಜಕಾರಣ ಒಂದು ಕಡೆ ಪಕ್ಕಕ್ಕಿಡೋಣ. ಆ ಸಮಯ ಬಂದ ನಾವು ಮಾಡ್ಕೊತೀವಿ. ಇವತ್ತು ಈಗಾಗಲೇ 6.5 TMC ನೀರು ಕುಣಿಗಲಿಗೆ ಹೋಗ್ತಾ ಇದೆ. ಈ ಕ್ಯಾನಲ್ಲು ಎಲ್ಲಿಗೆ ಅಂತ ಹೇಳಿ ಅವ್ರಿಗೆ ಓಪನ್ ಮಾಡಿ ಫಸ್ಟು ಈ ನೀರನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೇಕಲ್ಲ ಡಿ.ಕೆ. ಶಿವಕುಮಾರ್ ಅವರು. ಅದು ಹೇಳಿಲ್ಲ. ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಡಿ.ಕೆ. ಶಿವಕುಮಾರ್ ಅವರೇ, ಈ ನೀರನ್ನು ಎಲ್ಲಿ ತಗೊಂಡು ಹೋಗ್ತಾರೆ ದಯಮಾಡಿ ರಾಜ್ಯದ ಜನತೆ ಮುಂದೆ ಹೇಳಿ. ಇದು ಹೋರಾಟ ಕೇವಲ ಕೃಷ್ಣಪ್ಪ ಸುರೇಶ್ ಗೌಡದಲ್ಲ, ಈ ಜಿಲ್ಲೆಯ 24 ಲಕ್ಷ ಜನತೆಯ ಹೋರಾಟ ಅನ್ನೋದನ್ನು ತಮ್ಮ ಮನಸ್ಸು ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಇದು ಹೋರಾಟ ನಿಲ್ಲೋದಿಲ್ಲ. ನೀವು ಹೇಳಿರ್ಬೋದು, ನಾವು ಅದನ್ನೇನು ಲೆಕ್ಕಕ್ಕೆ ಇಟ್ಕೊಳ್ಳೋಕ್ಕೆಲ್ಲ. ಸಮಯ ಬಂದಾಗ ಎಲ್ಲವೂ ಲೆಕ್ಕಕ್ಕೆ ಬರ್ತದೆ. ಹೋರಾಟಕ್ಕೆ ನಾವು ಸಿದ್ಧ ಇರ್ತೀವಿ, ನಾವೇನು ಅದಕ್ಕೆ ಹೆದರೋದಿಲ್ಲ. ದಯಮಾಡಿ ಹೇಳಿ, ಕುಣಿಗಲಿಗೆ 6.5 TMC ನೀರು ಹೋಗ್ತಾ ಇದೆ. ಈ ನೀರನ್ನು ಎಲ್ಲಿ ತಗೊಂಡೋಗ್ತದೆ ದಯಮಾಡಿ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈ.ಕೆ. ರಾಮಯ್ಯನವರ ಬಗ್ಗೆ ಮಾತಾಡಿದ್ದೀರಿ.
ಇವತ್ತು ಅವ್ರ ಹೋರಾಟಕ್ಕೆ ನೀವು ಬೆಲೆ ಎಲ್ಲಿ ಕೊಟ್ಟಿದ್ದೀರಿ? ಅವ್ರ ಹೋರಾಟನ ತುಮಕೂರು ಜಿಲ್ಲೆ ನೀರು ತರಬೇಕು ಅಂತೇಳಿ ಹೋರಾಟ ರೈತರಿತ, ನೀವು ರೈತರಿತನ ಹಾಳು ಮಾಡ್ತೀರಿ. ಅವ್ರ ಹೆಸ್ರು ಯಾಕೆ ಹೇಳ್ತೀರಿ? ಅವ್ರ ಹೆಸರು ಹೇಳುವಂಥ ನೈತಿಕತೆ ನಿಮ್ಗಿದೆಯಾ? ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅದರಿಂದ ಏನೋ ಶಿವಕುಮಾರ್ DK Vasu ಬಗ್ಗೆ ಮಾತಾಡಿದ್ದೀರಿ. ಪಾಪ ಅವ್ರ ಧರ್ಮಾತ್ಮ, ತನ್ನ ಕ್ಷೇತ್ರನ ಬಲಿ ಕೊಟ್ಟು ಕುಡುಗಲಿ ಕೊಡೋದಾದ್ರೆ ನಮ್ಮದೇನು ಅಭ್ಯಂತರವಿಲ್ಲ. ಆದರೆ ನಾವು ಬಿಡೋದಿಲ್ಲ. ಗುಬ್ಬಿನೂ ತುಮಕೂರು ಜಿಲ್ಲೆಯಲ್ಲೇ ಇರೋದು, ಅದೇನು ಹೊರಗಡೆ ಇಲ್ಲ. CS ಪುರ ನನ್ನ ಕ್ಷೇತ್ರ, ನಾನು ಅವ್ರ ಹಿತನ ಕಾಪಾಡಲೇಬೇಕಾಗಿದೆ, ಹೋರಾಟ ಮಾಡ್ತೀನಿ. ಗುಬ್ಬಿಯವರು ಹೋರಾಟ ಮಾಡ್ತಿದ್ರೆ ಸಪೋರ್ಟ್ನ ಅವರಿಷ್ಟ, ವೈಯಕ್ತಿಕ ವಿಚಾರ. ಆ ಜನ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಹೆಚ್ಚಿಗೆ ಮಾತಾಡಲ್ಲ. ಗುಬ್ಬಿ ಹಿತನ ಫಸ್ಟ್ ಕಾಪಾಡಲಿ ಯಾರು? ವಾಸು. ನಂತರ ಇವತ್ತೇನಾದರೂ ಬಿಟ್ಕೊಟ್ರೆ 30 ವರ್ಷದಿಂದ ಏನು 5 ಪಲ್ಲ 10 ಪಲ್ಲ ರಾಗಿ ಬೆಳೀತಿದ್ರಲ್ಲ, ಆ ಮಟ್ಟಕ್ಕೆ ಬರ್ತೀವಿ. ತುರುವೇಕೆರೆ, ಗುಬ್ಬಿ ಎಲ್ಲ ಅದನ್ನು ಅರ್ಥ ಮಾಡ್ಕೋಬೇಕು ವಾಸು ಅವರು. ಕೇವಲ ದೊಡ್ಡತನ ತೋರಿಸಿ ನಮ್ಮ ಜನನ ಬಲಿ ಕೊಡೋದ್ರಲ್ಲಿ ಅರ್ಥವಿಲ್ಲ, ಇದು ಅರ್ಥವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಆದರೆ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಿ, ಏನು ಅಭಿವೃದ್ಧಿ ಮಾಡಿದಿರಪ್ಪ? ಸನ್ಮಾನ್ಯ DK Suresh ಅವರು ಹೇಳಿದ್ದಾರೆ, ಕುಮಾರಸ್ವಾಮಿಯವರು ಚಪ್ಪಲ ಚೆನ್ನಿಗರಾಯ ಅಂತ. ಆಯ್ತಾ? ಅವ್ರು ಮಾಡಿದ್ರು, ನೀವೇನು ಮಾಡಿದ್ದೀರಿ? ರೈತರಿಗೆ 25,000 ಕೋಟಿ ಮಾಡಿದ್ರು, ನೀವೇನ್ರಿ ಮಾಡಿದ್ದೀರಿ? ನಿಮ್ಮ ಕೈಲಿ ಏನಾಗಿದ್ರಿ? ಆ ಬಡವರಿಗೆ ಪೆನ್ಷನ್ ಸ್ಕೀಮ್ ತಂದವರು ಕುಮಾರಸ್ವಾಮಿ, ಅಂಗವಿಕಲರ ಪೆನ್ಷನ್ ಸ್ಕೀಮ್ ತಂದವರು ಕುಮಾರಸ್ವಾಮಿ. ನಿಮ್ಮ ಸರ್ಕಾರ ಏನು ಮಾಡಿದೆ ಇವತ್ತು? ಚಪಲ ಚೆನ್ನಿಗರಾಯ ಅವರೆಲ್ಲ ನಿಮ್ಮ ಹುಚ್ಚುತನಕ್ಕೆ ಏನು ಹೇಳ್ಬೇಕಂತ ನನಗೆ ಅರ್ಥವಾಗ್ತಾ ಇಲ್ಲ. ಇವತ್ತು ರಿಂಗ್ ರೋಡ್ ಯಾರು ಮಾಡಿದವರು? ಶ್ರೀಮಾನ್ ದೇವೇಗೌಡರು. ಆಯ್ತಾ? ಎಲಿವೇಟೆಡ್ ರಸ್ತೆ ಬರ್ತಾವಲ್ಲ ನಮ್ಮ ಕುಣಿಗಲ್ ಕಡೆ ಬರ್ತೀವಲ್ಲ, ಅವೇನದು ರಸ್ತೆಗಳು ಎಲಿವೇಟೆಡ್, ಅದಕ್ಕೇನು ಹೇಳ್ತೀರಿ? ಫ್ಲೈಓವರ್ ತಂದರೆ ಯಾರು? ಫ್ಲೈಓವರ್ ತಂದಿದ್ದು ಕುಮಾರಸ್ವಾಮಿ, ಇವ್ರು ಯಾರು ಅಲ್ಲ. ಅದರಿಂದ ಅವ್ರ ಬಗ್ಗೆ ಮಾತಾಡೋದು ನಿಮ್ಮ ಘನತೆಗೆ ಗೌರವ ತರಲ್ಲ. ಇನ್ಮುಂದಾದ್ರು ದಯಮಾಡಿ ತಿದ್ಕೊಳ್ಳಿ. ಈ ಸಂದರ್ಭದಲ್ಲಿ ಸುರೇಶ್ಗೆ ನಾನು ಹೇಳಕ್ ಬಯಸ್ತೀನಿ, ಏನಿವಾಗ 1,000 ಕೋಟಿ ಯಾತಕ್ಕೆ ಖರ್ಚು ಮಾಡ್ತಾ ಇದ್ದೀರಿ ಅದನ್ನು ಹೇಳ್ಬೇಕಲ್ಲ. ಇದು ನಿಮ್ಮ ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀರಾ? ಕುಣಿಗಲ್ ಕ್ಷೇತ್ರಕ್ಕಂತೂ ನೀವು ಮಾಡ್ತಾ ಇಲ್ಲ. ಕುಣಿಗಲ್ಗಾಗಲೇ 16, 6.5 TMC ನೀರು ಹೋಗ್ತಾ ಇದೆ. ಇದು ನಿಮ್ಮ ಸ್ವಾರ್ಥಕ್ಕೆ ಮಾಡ್ಕೊತಾ ಇದ್ದೀರ ಹೊರತು ಇದರಲ್ಲಿ ಯಾವುದೇ ಜನತೆಯ ಇದರ ದೃಷ್ಟಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಿಮ್ಮ.